ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಪಾರಿಜಾತದ ಮುಂದಿನ ಮಾತುಕತೆ. ನಾರದರು ಸತ್ಯಭಾಮೆ ಮನೆಯಲ್ಲಿ ದೀರ್ಘವಾದ ಮಾತುಗಳನ್ನಾಡಿ ಅಲ್ಲಿಂದ ಹೊಂಡ್ತಾರೆ. ಹೊಂಡುವುದನ್ನು ಹಿಮ್ಮೇಳ ಹೇಳ್ತದೆ. ಹೋಗಿ ಬರ್ತೀವಿ ಸ್ಥಳಾಂತರಕ್ಕ ಎಂದು ಯೋಗಿ ತೆರಳಿದನು ತನ್ನಿಂದ್ರಪುರಕ. ಆಗ ಪುಟ್ಟಿತು ಆ ಬಾಲೆ ಮನಕ ಮನೋರೋಗ ಮನ್ಮಥನ ಉದ್ರೇಕ ದಿನದಿನಕ. ಮುಳಿದು ಮಂಚದಲ್ಲಿ ಮಲಗಿದಳು, ಕೃಷ್ಣ ಹಳಿದ ತಾನೆಂದು ಮನಸ್ಸಿಗಳಲಿದಳು. ಕೆಳದಿಯರ ಕರೆದು ಹೇಳಿದಳು, ನಿಮ್ಮ ಉಲವಲ್ಲವೆಂದು ಆಜ್ಞೆಯನ್ನು ನೇಮಿಸಿದಳು. ಸತ್ಯಭಾಮೆ ಹೇಳ್ತಾಳೆ, ಅದನ್ನು ಸತ್ಯಭಾಮೆ ಹಿಂಗೆ ಮಾಡ್ತಾ ಇದ್ದಾಳ ಅಂತ ಹೇಳ್ತಾರೆ. ಇಲ್ಲೇ ಮನಸ್ಸು ಬಾರದಿ ಮಂಚ ಮೃದು ಆಸನ ಮುನಿದ ನ್ಯಾತಕೋ ಕಾಂತ ವನಜಾ ಸಂಭವನಿಲ್ಲೆ ಪಾರಿಜಾತದ ಪುಷ್ಪ ನೆನೆಸಿ ತಂದಿತ ಮಾಡಿದ ನಾಕಾಂತ. ಈ ಉಪ್ಪರಿಗೆ ಯಾಕೆ ವಿಚಿತ್ರದ ಹಾವಭಾವವು ಸಾಕೆ, ನೋವುದೆನ್ನ ದೇಹ ನಳಿನ ಶರಗಳಿಂದ ಆವುದೊಂದು ಪಾಯವೇ ಇಂದೀವರಾಕ್ಷಿ. ಅಂದ ಚಂದಗಳ್ಯಾಕೆ ಈ ದೇಹಕ್ಕೆ ಗಂಧಲೇಪನವ್ಯಾಕೆ, ಕಂದ ಕುಸುಮ ಜಾಜಿ ಮಲ್ಲಿಗೆ ಸರವ್ಯಾಕೆ, ಮಂದೋರಾಧರನು ಬೇಕೆ ಅಮ್ಮಯ್ಯ. ಮಾತು ಸೇರದಲ್ಲೇ ನಿದ್ರಾಕ್ಷುದೆ ಆತುರ ಎನಗಿಲ್ಲೆ, ನೂತನ ಕುಸುಮಮ ನಾಥೆಗಿತ್ತ ಸುದ್ದಿಘಾತಕ ಮುನಿ ಎನಗಾತ ಕೇಳಿದನೆ ಅಮ್ಮಯ್ಯ. ಸುಮ್ಮವ ಕೊಟ್ಟು ರುಕ್ಮಿಣಿಗೆ ಕೊಟ್ಟು ಮುಡಿಸಿದ್ದನ್ನು ನೋಡಿ ನಾ ತಂದು ಕೊಟ್ಟೀನ್ರಿ ಅಂತ ಹೇಳಿ ಹೋಗಿದ್ದು ಚಲೋ ಆಗ್ತಿತ್ತು. ನೂತನ ಕುಸುಮವ ನಾಥೆಗಿತ್ತ ಸುದ್ದಿಘಾತಕ ಮುನಿ. ಸತ್ಯಭಾಮೆ ನಾರದರನ್ನು ಉಲ್ಲೇಖಿಸ್ತಕ್ಕಂಥ ಮಾತು ಯಾವುದು ಅಂತಂದ್ರೆ ಘಾತಕ ಮುನಿ. ಸತ್ಯಭಾಮೆ ವಿಚಾರ ಮಾಡ್ತಾ ಏನು ಮಾಡಬೇಕು? ಆಗ ಸತ್ಯಭಾಮೆ ಒಂದು ಸಂವಹನಕ್ಕೆ ತೆಗೆದುಕೊಳ್ತಾಳೆ. ಏನು ಅಂತಂದರೆ ಗಿಳಿಯನ್ನು ಆರಿಸಿಕೊಳ್ತಾಳೆ. ಪತ್ರವನ್ನು ಬರೆದು ಗಿಳಿಯ ಸಂಗಡ ಕೃಷ್ಣನಿಗೆ ಕಳಿಸ್ತಾಳೆ. ಅದನ್ನು ಜೀಜಾಬಾಯಿಯವರು ಸುಂದರವಾದ ಚಿತ್ರವನ್ನು ತೆಗೆದಾರೆ. ಆಕೆ ಎಷ್ಟು ಆಭರಣ, ಎಷ್ಟು ಒಡ್ಯಾಣಗಳು, ಅವಳು ಬರೆಯುವ ಶೈಲಿ, ಉದ್ದವಾದಂಥ ಒಂದು ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ಬರೀತಾ ಇದ್ದಾಳೆ. ಮುಂದೆ ಒಂದು ಸಣ್ಣ ಆಸನದ ಮೇಲೆ ಗಿಳಿ ಕೂತಿದೆ.
ಸತ್ಯಭಾಮೆ ಹಾಡುವ ಹಾಡು ಅಥವಾ ಅವಳು ಹೇಳ್ತಕ್ಕಂಥ ಮಾತನ್ನು ಹಾಡಿನಲ್ಲಿ. ಪತ್ರವ ಬರೆಯಲು ಆ ನಾಥಗೆ ಮಿತ್ರೆಯ ಕಳುಹಲು ವಿಧಾತ್ರಜ ತಂದು ಪದಾರ್ಥವು ಬೇಕೆಂದು. ಪತ್ರವ ಬರೆಯಲು ಆ ನಾಥಗೆ ಸಂಧಾನ ಬಿಡಲು ಛಲವ ನಿರ್ಬಂಧಿಸಿ ಮಾಡಲು ಕಂದರ್ಪ ನಯ್ಯನ ದಾರಿಯ ನೋಡಲು ಕೆಳದಿಯಲ್ಲಾಳೊಬ್ಬಳು ಬಿಡಲು ಆಲಸ್ಯವೇ ವಿಷವೋ ಅಥವಾ ಉತಾವಳಿಯ ಹಾಸ್ಯವೋ ಕಾಲಾನುಸಾರದಿ ಕಂಡು ಕಾಣದಿರಲು ಕಾಠಿಣ್ಯವ ಮಾಡಿ ತೀರಲು ತವಕ ಸಾಧನವೋ ಅಥವಾ ತಾಳುವಿಕೆ ಹದನಾವೋ ಗಮಕವ ಮಾಡಿ ನೋಡೋ ಗೋಪಾಲ ನೀನೇ ಗತಿಯನ್ನಲೋ ಅಂತ ಗೋಪಾಲ ಅಂಕಿತದಿಂದ ತಮ್ಮಣ್ಣ ಬರೆದಂಥ ಹಾಡು ಬಹಳ ಸುಂದರವಾದಂಥ ಪದ್ಯ. ನನಗೆ ಹಾಡಿನ ಧಾಟಿಗಳು ಗೊತ್ತಿಲ್ಲ, ಹಾಡುಗಳನ್ನು ಓದ್ತಾ ಇದ್ದೀನಿ. ಆ ಹಾಡುಗಾರರಿಂದ ಈ ಹಾಡುಗಳನ್ನು ಕೇಳೋದೇ ಒಂದು ಚಂದ. ಇದನ್ನು ಹಿಂದೆ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದಲ್ಲಿ ನಮ್ಮ ಬಸವರಾಜ್ ಮಲ್ಶೆಟ್ಟಿಯವರ ನೇತೃತ್ವದೊಳಗೆ ಕುಲಗೋಡು ತಮ್ಮಣ್ಣನ ಪಠ್ಯದ ಹಾಡುಗಳ ಒಂದು ರೆಕಾರ್ಡಿಂಗ್ ಆಯಿತು. ಅದು ಮುಗಿಸ್ಕೊಂಡು ಅವ್ರ ಹಂಪಿಗೆ ಬಂದ ಮೇಲೆ ನಾನು ಇವ್ರನ್ನ ಕೇಳಿದೆ, ಯಾರನ್ನು, ನಮ್ಮ ಮಲ್ಶೆಟ್ರನ್ನ, ಅಲ್ರಿ ಮಲ್ಶೆಟ್ರ, ಈ ಒರಿಜಿನಲ್ ಟೆಕ್ಸ್ಟ್ ಇಟ್ಕೊಂಡು ಸಹಿತ ಹಾಡಿಸ್ಬೋದಾಗಿತ್ತಲ್ಲ ಅಂತ. ಆಗಲೇ ನನ್ನ ಕೈಯಲ್ಲಿ ಈ ಪಠ್ಯ ಇತ್ತು ಅವಾಗ. ಸತ್ಯಭಾಮೆ ಹೇಳ್ತಕ್ಕಂಥದ್ದು, ಸೀಮಂತ ಧೀಮಂತ ರಹಿತಾದಿ ಮಧ್ಯಂತ ಶ್ರೀವಧುವಿನ ಕಾಂತ ಮಹಿಮೆ ಅನಂತ. ಕೃಷ್ಣನ ವರ್ಣನ ಮಾಡ್ತಾಳೆ. ಕಾಮನ್ನ ಪಡೆದಾತ, ಸೌಮ್ಯ ರೂಪಾವಂತ, ಕಾಮಿನಿಯರ ಒಲಿಸುವ ಅತಿ ಬಲವಂತ, ರಾಜ ನವಿನೇತ್ರ ವೃಜರಾಜ ಮಹಾಸಮರ್ಥ ರಾಜಕುಲ ಸಂಹಾರ ರಾಜಾಕಂಠೀರ ರಾಜೀವ ಮುಖಿಯರೊಳು ರಾಜಸುತಿಹ ಪೃಥ್ವಿ ರಾಜರಾಜರ ಗಂಡ ರಾಜಗೋಪಾಲ. ಸತ್ಯಭಾಮೆ ಪ್ರಾಣನಾಥನ ಪಾದರೇಣುಕೆ ಸಿರಿ ಸತ್ಯವಾಣಿ ಪಟ್ಟದ ರಾಣಿ ಪಾಣಿ ಪಲ್ಲವದಿ ಗಿರ್ವಾಣ ವಂದಿತಾ ನಿಮ್ಮ ಪಾದ ಪದುಮಕೆ ನಿತ್ಯಾಮಾಣದ ಶರಣೆಂದು ಭಿನ್ನವಹ ಮಾಡಿದಳು. ಪತ್ರದ ಉಲ್ಲೇಖ. ವಿಧಿಸುತ್ತಾ ತಂದಿತ್ತ ಪಾರಿಜಾತದ ಪುಷ್ಪ ಅಧಿಕಾದಾಪೇಕ್ಷ ಅಲ್ಲಿಹುದೆನ್ನ ಮನಸ್ಸು ಯದುಕುಲ ತಿಲಕ ಎನ್ನಯ ಮ್ಯಾಲೆ ದಯವಿಟ್ಟು ಅದ ಕಳುಹಿದರೆ ಅತ್ಯಂತ ಪ್ರೇಮ ಹುದು. ಪತ್ರ ಬರಿತಾ ಹಾಂ ಹೂ ತಂದು ಕೊಟ್ಟಾನಂತ. ವಿಧಿಸುತ್ತಾ ತಂದಿತ್ತ ಪಾರಿಜಾತದ ಪುಷ್ಪ, ಅದ್ರ ಮೇಲೆ ನನಗೆ ಅಧಿಕವಾದಂಥ ಅಪೇಕ್ಷೆಯಾಗಿದೆ ಅಂತ ಪತ್ರ ಬರೆದು ಹಿಮ್ಮೇಳ ಹಾಡ್ತದೆ. ಪತ್ರ ಹೆಂಗೆ ಕಳಿಸಿದ್ಲು ಅಂತಿಕೊಂಡು ಹೇಳಿ, ಅರಗಿಳಿಯ ತುಂಡಾದೊಳರಸಿ ಪತ್ರವ ಕಟ್ಟಿ, ಅರಗಿಳಿಯ ತುಂಡಾದೊಳರಸಿ ಪತ್ರವ ಕಟ್ಟಿ ಮುರಹರಿಗೆ ಮುಟ್ಟಿಸುವುದೆಂದು ಕಳುಹಿದಳು. ಹರಿದು ಬಂದ ಗಿಳಿಯು ಹರಿಯ ಪಾದದಲ್ಲಿಟ್ಟು ಅರಿಯಾದಂಡರಿತು ಅಲ್ಲಿ ವೃಕ್ಷವನು.
ಇಲ್ಲೇ ದೇವರು ಮತ್ತು ಈ ಮನುಷ್ಯರು ಮತ್ತು ಇಲ್ಲಿ ಬಳಸಿಕೊಂಡಂತಹ ಪಕ್ಷಿಗಳ ಆ ಸಂಬಂಧ. ಆ ಗಿಳಿ ತೊಗೊಂಬಂದು ಕೃಷ್ಣನ ಕೈಯಾಗ ಕೊಡಲಿಲ್ಲ ಅದು. ಹರಿಯ ಪಾದದಲ್ಲಿಟ್ಟು ತಂದು ಅಲ್ಲಿ ಪಾದದಲ್ಲಿಟ್ಟು ಹಿಂಗೆ ಕಳಿಸಾಳ, ನಾನು ತಂದೀನಿ ಅಂತಕೊಂಡು ಅಲ್ಲಿಟ್ಟು ಆ ಪತ್ರವನ್ನು ಓದುವುದನ್ನು ಕೇಳುವುದಾಗಲಿ ನೋಡುವುದಾಗಲಿ ಮಾಡದೆ ಗಿಳಿಯು ದೂರದಲ್ಲಿ ಕುಳಿತು ಅರಿಯದಾಂಡರಿತು ಅಲ್ಲಿ ವೃಕ್ಷವನು, ಅಲ್ಲಿ ವೃಕ್ಷದ ಮೇಲೆ ಹೋಗಿ ಕುತ್ಕೊಂತು ಅಂತ. ಅಂದರೆ ಬದುಕಿನ ಸಂಸ್ಕಾರಗಳನ್ನು ತಿಳಿಸ್ಕೊಡ್ತಕ್ಕಂಥ ಅನೇಕ ಪದ್ಯಗಳು ಇದರಲ್ಲಿವೆ. ಹಿಮ್ಮೇಳ ಮತ್ತು ಕೃಷ್ಣ ಕೂಡದ ಹೇಳ್ತಕ್ಕಂಥ ಒಂದು ಪದ್ಯ. ಅರುಸಿ ಕಳುಹಿದ ಲಿಖಿತವನ್ನು ನೋಡಿ ಸಿರಿದೇವಿ ಅರಸ ಚಿಂತಿಸಿ ತನ್ನ ಮನದೊಳಗೆ, ಇನ್ವರ್ಟೆಡ್ ಕಾಮದಲ್ಲಿದೆ ಇದು. ಎಲೆ ಬಿರಿಂಚಿಯ ಕುವರ ನೀನಲ್ಲಿ ಸುರಲೋಕ ಕುಸುಮವೊಂದು ಅರಸಿ ತಂದಿತ್ತಾ ಆ ಅಬಲೆಯರೊಳು ಕಲಾಪವನು ಬೆರೆಸಿ ಜಾರ್ದೆ. ಈ ಉಭಯ ಸಮ್ಮತವ ಇನ್ನಾಮ ಪರಿಯಲ್ಲಿ ಮಾಡುವೆನೋ ಪರಮ ಪ್ರಮಾದವಿತು. ಎರಡು ಸುರಿಗೆಯನೊಂದು ವರಿಯಲಿಟ್ಟವರುಂಟೆ ಹರಿಣಾಕ್ಷಿಯರನ್ನು ತಿಳಿಸುವರು ಅಟಕಟ. ಧರೆಯ ಪುಟ್ಟಿಸಬಹುದು, ಪಾಲಿಸಬಹುದು, ಪ್ರಳಯ ಅರೆಮರೆ ಇಲ್ಲದೆ ಮಾಡಬಹುದು. ಅಸುರರ ಪಡೆಯ ಅಳಿಯಲಾಪೆನು ನಾನು, ಸುರರ ಮುಂಡೆಯ ಹೂವು ಬಾಡದಲೆ ಪೊರೆವ ನಾನು. ಹಯಾಸ್ಯನ ಕೊಲುವುದೇನು, ಗಿರಿಯ ಭಾರವದೇನು, ಧರೆಯ ತಾಳುವುದೇನು, ಹರನೊರವ ಕೆಡಿಸಿ ಹಿರಣ್ಯಕಶಪನ ಸೀಳುವುದೇನು. ಧುರದಿಯಾಗವ ಮಾಡಿದ್ದ ಬಲಿಯ ತುಳಿದವ ನಾನು, ಸುರಧೇನು ವೈಬಂದ ಸಹಸ್ರ ಬಾಹುವ ತರಿದೆ, ಶರದಿ ಬಂಧಿಸಿ 10 ಶಿರುಗಳನ್ನು ಚಂಡಾಡದೆ, ಸರಕು ಮಾಡದೆ ಕೊಂದೆ ಕಾಲನೇಮಿಯನು. ಹರನ ತ್ರಿಪುರವ ಗೆಲಿದೆ, ಹಯವೇರಿ ಕಡಿದೆ, ಸರಿಯಲ್ಲ ಸುರರೊಳಗೆ ನರರ ಪಾಡಿನ್ನೇನು. ಮೊರೆ ಹೊಕ್ಕವರ ಕಾಯುವ ಬಿರದು ಎನಗುಂಟು, ಪರಮ ಪಂಚಪ್ರಾಣವಾಗಿಹರು ಉಭಯವರ ಮೋಹನಾಂಗಿಯರ ವಶವಾದೆ ಇನ್ನಿವರಿಗೆ ಅರುಹಿ ತಿಳಿಸುವುದು ಅತಿ ಪ್ರಯಾಸ. ಕೃಷ್ಣ ಆ ಪದ್ಯವನ್ನು, ಆ ಪತ್ರವನ್ನು ಓದಿದ ಮೇಲೆ ತನ್ನ ಅಂತರಂಗದ ಪ್ರಶ್ನೆಗಳನ್ನು ಮಾಡ್ಕೋತಾ ಇದ್ದಾನೆ. ಅವನ ಮನದ ವ್ಯಾಕುಲ ಪ್ರಾರಂಭ ಆಯಿತು. ನಾನು ಎಲ್ಲೋ ಒಂದು ಸಣ್ಣ ತಪ್ಪು ಮಾಡಿಬಿಟ್ಟೆ. ನಾರದರ ಹೂ ತಂದು ಕೊಟ್ಟಾಗ ಆ ಸತ್ಯಭಾಮನು ಕರ್ಕೊಂಬರ್ರಿ ಅಂತಕೊಂಡಂದು ಆ ಮಾಲೆಯನ್ನು ಎರಡು ತುಂಡುಗಳನ್ನು ಮಾಡಿ ಎಡತೊಡೆ ಮೇಲೆ ಬಲತೊಡೆ ಮೇಲೆ ಒಬ್ಬನ್ನು ಕೂಡಿಸಿಕೊಂಡು ಮುಡಿಸಿದ್ದೆ ಅಂತಂದರೆ ಇದು ಯಾವುದೋ ಸಮಸ್ಯೆ ಬರ್ತಿದ್ದಿಲ್ಲ ಅಂತಕೊಂಡು ಹೇಳಿ ಒಂದು ಚಿತ್ರ ತೆಗೆದ ಜೀಜಾಬಾಯಿ. ಇಷ್ಟು ಸುಂದರವಾದ ಚಿತ್ರ ಇದೆ. ಕೃಷ್ಣ ಆತ್ಮಗತ ವಿಚಾರದಿಂದ ಕೂಡಿದ್ದಾನೆ. ಒಂದು ಲೋಡಿಗೆ ಅಂದ್ಕೊಂಡು ಒಂದು ಸಾದಾ ಒಂದು ಸಣ್ಣ ಪೀಠದ ಮೇಲೆ ಕುತ್ಕೊಂಡು ವಿಚಾರವನ್ನು ಮಾಡ್ತಾ ಇದ್ದಾನೆ, ವ್ಯಾಕುಲನಾಗಿದ್ದಾನೆ. ಉತ್ತರ ಬರೆಯಲು ಆ ನಾಥೆಗೆ ಭೃತ್ಯರ ಕಳುಹಲು. ಏನು ಸತ್ಯಭಾಮೆ ವಿಚಾರ ಮಾಡಿದ್ಲು ಅದನ್ನು ಆ್ಯಸ್ it is duplicate ಆಗ್ತಾ ಇದೆ. ಉತ್ತರ ಬರೆಯಲು ಆ ನಾಥೆಗೆ, ಆಕೆ ಪತ್ರವ ಬರೆಯಲು ನಾಥಗೆ ಅಂದಿರ್ತಾಳೆ, ಇಲ್ಲಿ ಉತ್ತರ ಬರೆಯಲು ಆ ನಾಥೆಗೆ ಭೃತ್ಯರ ಕಳಹಲು. ಇತ್ತ ಸತ್ರಾಜಿತ ಸುತೆಗೆ ನಾನು ಚಿತ್ತ ಪಲ್ಲಟ ಮಾಡಬ್ಯಾಡೆಂದು. ನೋಡ್ರಿ ಮಾತು ಹೇಳ್ತಕ್ಕಂಥದ್ದು ಕೃಷ್ಣ. ಅವಳ ಸಲಿಸಲು ನಾನಿನ್ನಿವಳ ಒಲಿಸಲು ಹವಳ ದುಟಿಯ ಅಬಲೆಯಲ್ಲಿಗೆ ಹಲವು ಹಂಬಲಿಸಬ್ಯಾಡಂದು ಅವಳು ವರ್ಣನ ಮಾಡ್ತಾನೆ. ಹಂಬಲ ಕೆಳಿಸಲು ಅಥವಾ ವಿಳಂಬದಿಂದೆಳೆಯಲು ಸಂಭಾವಿತವೋ ಅಸಂಭಾವಿತವೋ ಡಂಬಕವನ್ನು ನಾ ಮಾಡಲು, ಆಸೆಯ ಹಚ್ಚಲು ಅಥವಾ ಮೋಸವ ಬೆಚ್ಚಲು, ದೂಷಣವಾಡಲು ಅಭಾಸ ಕಂಜಲು ಹಾಸ್ಯವ ಮಾಡಿ ಬಿಡಲು. ಏನು ಮಾಡಲಿ? ಇನ್ನು ಮನದಲ್ಲಿ ವಿಚಾರ ಮಾಡ್ತಾನೆ, ಪತ್ರ ಬರಲಿಕ್ಕೆ ಪ್ರಾರಂಭ ಮಾಡಿಲ್ಲ ಅವ. ಉತ್ತರ ಬರೆಯಲು ನಾಥೆಗೆ ಭೃತ್ಯರ ಕಳುಹಲು, ಯಾರನ್ನಾರ ದೂತನ ಕಳಿಸ್ಲೋ ಪತ್ರ ಬರೀಲೋ ಅಂತ ವಿಚಾರ ಮಾಡ್ತಾ ಇದ್ದ. ಈ ರೀತಿ ಕೃಷ್ಣನ ವಿಚಾರ. ಒಂದು ಕಡೆ ಸತ್ಯಭಾಮೆಯ ಪತ್ರ ಬರೆದು ಕಳಿಸಾಳ, ಗಿಳಿ ತೊಗೊಂಬಂದದ, ಗಿಳಿ ಕೊಟ್ಟದ, ಗಿಳಿ ಕೊಟ್ಟ ಪತ್ರ ಓದಿದ ಮೇಲೆ ಆತನ ಮನಸ್ಸಿನಲ್ಲಾಗ್ತಕ್ಕಂಥ ವ್ಯಾಕುಲಗಳನ್ನು ಇಲ್ಲೇ ತಮ್ಮಣ್ಣ ದಾಖಲಿಸಿದ್ದಾನೆ. ಭಾಳ ಸುಂದರವಾದಂಥ ಪದ್ಯ. ಸುಮ್ಮ ಸರಳವಾಗಿ ಓದ್ಕೋತ ಹೋದರೆ ಆ ಪದ್ಯಗಳ ಅರ್ಥ ಆಗ್ತದೆ, ಅದರ ಆನಂದ ಅಂತಕ್ಕಂಥದ್ದಾಗ್ತದೆ. ಕೃಷ್ಣ ಬರೆದ ಪದ್ಯವನ್ನು, ಕೃಷ್ಣ ಬರೆದ ಪತ್ರದ ಪದ್ಯವನ್ನು ನಾಳೆ ದಿವಸ ನೋಡೋಣಂತ. ನಮಸ್ಕಾರ.